ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ informer huduga ಚಾನಲ್. ಇವತ್ತು ನಾನು ನಿಮ್ಗೆ ಏನು ತಿಳ್ಸೋಕೆ ಬಂದಿದ್ದೀನಿ ಅಂದರೆ, ನಿನ್ನೆ ತಾನೇ ನಿಮಗೆ ಗೊತ್ತಿದೆ, ಕೇಂದ್ರ ಬಜೆಟ್ ಮಂಡನೆ ಆಗಿದೆ. ಅದರಲ್ಲಿ ಕೆಲವು ರೀತಿಯಂಥ ಕುತೂಹಲಕಾರಿಯಾದ ಸಂಗತಿಗಳು ಸಹ ನಡೆದವು. ಹಾಗೆ ಈಗ ನಮಗೆಲ್ಲರಿಗೂ ಒಂದೇ ಒಂದು ಡೌಟ್ ಏನಂತೇಳಂದರೆ, ಈಗ ಹನ್ನೆರಡು ಲಕ್ಷದವರೆಗೂ ಸಹ ತೆರಿಗೆ ಇಲ್ಲ ಅಂತೇಳಿ ಬರ್ತಾ ಇದೆ. ಬಟ್ ನಾವು ನೋಡಿರೋ ಪ್ರಕಾರ ನಾಲ್ಕು ಪರ್ಸೆಂಟ್, ಎಂಟು ಪರ್ಸೆಂಟ್ ಅಂತೆಲ್ಲ ಇದೆ ಅನ್ನೋ ಡೌಟು ಸಹ ನಿಮಗಿರ್ಬೋದು. ಅದನ್ನು ನಿವಾರಣೆ ಮಾಡೋಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕೊನೆ ತನಕ ವಿಡಿಯೋ ನೋಡಿ, ನಿಮ್ಗೆ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ ಫ್ರೆಂಡ್ಸ್. ನಿಮ್ಮ ಅನಿಸಿಕೆ ಏನು, ನಾನು ಮಾಡಿದ ಯೂಸ್ಫುಲ್ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಥವಾ ಇಲ್ವಾ, ಏನು ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದನ್ನು ಕಮೆಂಟ್ ಮುಖಾಂತರ ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್. ಈಗ ಏನಂತೇಳಂದರೆ, ಹಣಕಾಸಿನ ಸಚಿವೆಯಾದಂಥ ನಿರ್ಮಲಾ ಸೀತಾರಾಮನ್ರವರು ನಿನ್ನೆ ನಿನ್ನೆ ಬಜೆಟ್ ಮಂಡನೆಯೂ ಸಹ ಆಯಿತು. ಅದರಲ್ಲಿ ಹನ್ನೆರಡು ಲಕ್ಷದವರೆಗೂ ಸಹ ತೆರಿಗೆ ಇಲ್ಲ ಅಂತೇಳಿ ಅನೌನ್ಸ್ ಮಾಡಿದ್ದಾರೆ ಫ್ರೆಂಡ್ಸ್. ಇದು ಮಧ್ಯಮ ವರ್ಗದವರಿಗೂ ಸಹ ಇದು ಅನುಕೂಲ ಆಗುತ್ತೆ ಅನ್ನೋ ಅಂತದನ್ನ ಹೇಳ್ತಾ ಇದ್ರು ಫ್ರೆಂಡ್ಸ್. ಯಾಕಂತೇಳಂದರೆ, ಇತ್ತೀಚಿನ ದಿನಗಳಲ್ಲಿ ಹತ್ತು ಲಕ್ಷ, ಹನ್ನೆರಡು ಲಕ್ಷ ಎಲ್ಲರೂ ಸಹ ಮಧ್ಯಮ ವರ್ಗದವರು ಸಹ ಸಂಪಾದನೆ ಮಾಡ್ತಾರೆ. ಅವರು ಸಹ TAX ಕಟ್ಟಿದರೆ ಇನ್ನೂ ಸ್ವಲ್ಪ ಅವ್ರಿಗೆ ಹೊರೆ ಆಗುತ್ತೆ, ಅವ್ರು ಇನ್ನೂ ಇಂಪ್ರೂವ್ಮೆಂಟ್ ಆಗೋಕ್ಕೆ ಸಾಧ್ಯ ಆಗಲ್ಲ ಅಂತ ಎಕನಾಮಿಕ್ ಸರ್ವೆಯಲ್ಲಿ ಸಹ ಹೇಳಿದರು. ಮಧ್ಯಮದ ವರ್ಗದವರ ಅಭಿವೃದ್ಧಿಗೋಸ್ಕರ ಈ ರೀತಿ ಕ್ರಮ ತೆಗೆದುಕೊಂಡಿದ್ದೀವಿ ಅಂತಲೂ ಸಹ ಹೇಳಲಾಯಿತು ಫ್ರೆಂಡ್ಸ್. ಹಾಗೆ ಇದು ಸಣ್ಣ ವ್ಯಾಪಾರಿಗಳಿಗೂ ಸಹ ಅನ್ವಯಿಸುತ್ತೆ ಹಾಗೂ ಉದ್ಯಮಸ್ಥರಿಗೆ ಸ್ಟ್ಯಾಂಡರ್ಡ್ ಡಿಟೆಕ್ಷನ್ ಇರೋದ್ರಿಂದ, ಎಪ್ಪತ್ತೈದು ಸಾವಿರ ಸ್ಟ್ಯಾಂಡರ್ಡ್ ಡಿಟೆಕ್ಷನ್ ಇರೋದ್ರಿಂದ ಟೋಟಲ್ ಆಗಿ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರ ಸಹ ಅವ್ರಿಗೆ ಸಿಗುತ್ತೆ. ಅಲ್ಲಿ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರದವರೆಗೂ ನೀವು ಟ್ಯಾಕ್ಸ್ನ ಕಟ್ಟಬೇಕಾಗಿಲ್ಲ. ಇದು ಒಂದು ಖುಷಿ ಥರ ಅಂತ ವಿಷಯ ಅಂತ ಸಹ ಹೇಳ್ಬೋದು ಫ್ರೆಂಡ್ಸ್. ಈಗ ನಾವು ಹೊಸ ತೆರಿಗೆ ಪದ್ಧತಿನ ನಾವು ಯಾವ ರೀತಿ ಇದೆ, ಯಾವ ರೀತಿ ನಮಗೆ TAX ಅನ್ವಯಿಸುತ್ತೆ ಅನ್ನೋದನ್ನು ಸಹ ನಾವು ಈಗ ನೋಡೋಣ. ನಾಲ್ಕು ಲಕ್ಷದವರೆಗೂ ಸಹ ನಿಮಗೆ ಯಾವುದೇ ರೀತಿ TAX ಇರಲ್ಲ. ನೀವೀಗ ಒಂದು ಪ್ರಶ್ನೆ ಹೇಳ್ಬೋದು, ಆಗಲೇ ಆಗಲೇ ನೀವು ಹೇಳಿದ್ರಿ ಹನ್ನೆರಡು ಲಕ್ಷದವರೆಗೂ ಇರಲ್ಲ, ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರದವರೆಗೂ ಇರಲ್ಲ ಅಂತ. ಇದನ್ನು ಸಹ ಲಾಸ್ಟಿಗೆ ಕ್ಲಾರಿಫೈ ಮಾಡ್ತೀನಿ ಫ್ರೆಂಡ್ಸ್. ನಾಲ್ಕು ಲಕ್ಷದವರೆಗೂ ಸಹ ಯಾವುದೇ TAX ಇರಲ್ಲ. ನಾಲ್ಕರಿಂದ ಎಂಟು ಲಕ್ಷದವರೆಗೆ ಐದು ಪರ್ಸೆಂಟ್ ಟ್ಯಾಕ್ಸಸ್ಸು ಇರುತ್ತೆ ಅಂತೇಳಿ ಹೇಳಿದ್ದಾರೆ ಫ್ರೆಂಡ್ಸ್. ಹಾಗೆ ಎಂಟರಿಂದ ಹನ್ನೆರಡು ಲಕ್ಷಕ್ಕೆ ಹತ್ತು ಪರ್ಸೆಂಟ್ ಇರುತ್ತೆ ಫ್ರೆಂಡ್ಸ್. ಹನ್ನೆರಡರಿಂದ ಹದಿನಾರು ಲಕ್ಷಕ್ಕೆ ಹದಿನೈದು ಪರ್ಸೆಂಟ್ ಇರುತ್ತೆ ಅಂತಲೂ ಸಹ ಈ ಬಜೆಟ್ ಮಂಡಳಿಯಲ್ಲಿ ಹೇಳಿದ್ದಾರೆ ಫ್ರೆಂಡ್ಸ್. ಹಾಗೆ ಇಪ್ಪತ್ತು ಲಕ್ಷದಿಂದ ಇಪ್ಪತ್ನಾಲ್ಕು ಲಕ್ಷದವರೆಗೂ ಸಹ ಇಪ್ಪತ್ತೈದು ಪರ್ಸೆಂಟ್ ತೆರಿಗೆ ಇರುತ್ತೆ ಫ್ರೆಂಡ್ಸ್. ಹಾಗೆ ಇಪ್ಪತ್ನಾಲ್ಕು ಪರ್ಸೆಂಟಿಂದ ಮೇಲಿದ್ದವರಿಗೆ ಮೂವತ್ತು ಪರ್ಸೆಂಟ್ ತೆರಿಗೆ ಇರುತ್ತೆ ಅಂತೇಳಿ ಈ ಬಜೆಟ್ ಮಂಡಳಿಯಲ್ಲಿ ಹೇಳಿದ್ದಾರೆ ಫ್ರೆಂಡ್ಸ್. ಈಗ ನಾನು ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಯಾಕೆ ಅಂದರೆ ಹನ್ನೆರಡು ಹನ್ನೆರಡು ಲಕ್ಷದವರೆಗೂ ನಾವು TAX ಕಟ್ಟಂಗಿಲ್ಲ ಅಂತ ಹೇಳಿದ್ರಲ್ಲ, ಅದು ಈಗ ಎಂಟು ಪರ್ಸೆಂಟ್ ಕಟ್ಟಬೇಕು ಅಂತ ಹೇಳಿದ್ರಲ್ಲ, ಅದೇನು ಅಂತೇಳಿ ಕೇಳಬಹುದು. ಅದಕ್ಕೋಸ್ಕರ ಈ ಉತ್ತರನ ನೀಡ್ತೀನಿ ಫ್ರೆಂಡ್ಸ್. ಈಗ ಏನಂತೇಳಂದರೆ, ಹನ್ನೆರಡು ಲಕ್ಷದವರೆಗೂ ಸಹ TAX ರಿಬೇಟ್ ಅಂತೇಳಿ ಬರುತ್ತೆ ಫ್ರೆಂಡ್ಸ್. TAX ರಿಬೇಟ್ ಅಂತೇಳಂದರೆ ಹನ್ನೆರಡು ಲಕ್ಷ TAX ರಿಬೇಟ್ ಅಂತೇಳಂದರೆ ಆದಾಯ ತೆರಿಗೆ ಸೆಕ್ಷನ್ ಎಂಬತ್ತೇಳು ಎ ಪ್ರಕಾರ ಇದರಲ್ಲಿ ನಿಮಗೆ ಸ್ವಲ್ಪ ಪ್ರಾವಿಷನ್ ಸಿಗುತ್ತೆ ಫ್ರೆಂಡ್ಸ್. ಅದಂದರೆ ನಿಮಗೆ ಒಂದು ಸ್ವಲ್ಪ ವಿನಾಯಿತಿ ಸಿಗುತ್ತೆ. ಇದರಿಂದ ನೀವು ಮಧ್ಯಮದ ವರ್ಗದವರು ಹಾಗೆ ವ್ಯಾಪಾರಸ್ಥರು ಸಹ ಮುಂದುವರಿಲಿ, ಹಾಗೆ ಅವರಿಗೆ ಅನುಕೂಲ ಆಗಲಿ ಅನ್ನೋದ್ರ ದೃಷ್ಟಿಗೋಸ್ಕರ ಈ ಸೆಕ್ಷನನ್ನು ತಂದಿದ್ದಾರೆ. ಇದರಲ್ಲಿ ನಿಮಗೆ ವಿನಾಯಿತಿ ಸಿಗೋದ್ರಿಂದ ನೀವು ಹನ್ನೆರಡು ಲಕ್ಷದವರೆಗೂ ಸಹ ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಉಪಯುಕ್ತ ಇದೆ, ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಕಮೆಂಟ್ ಮಾಡಿ friends. Thank you for watching.